ಗಂಡನ ಕಜ ಹರ್ಕೊಂಡಕ್ಕಿ ಜಾಣಿ, ಮಿಂಡನ ಮನಿ ಸೇರಿಕೊಂಡಕ್ಕೆ ಜಾಣೆ. ಉಂಡ ಅನ್ನ ಗಂಡಾಂತರ ಖಂಡಿತ ಕಾರಿಕೊಂಡಕ್ಕೆ ಜಾಣೆ. ಉಂಡ ಅನ್ನ ಗಂಡಾಂತರ ಖಂಡಿತ ಕಾರಿಕೊಂಡಕ್ಕೆ ಜಾಣೆ. ಇದ್ದ ಆಸ್ತಿ ಮಾರಿಕೊಂಡಕ್ಕಿ ಜಾಣೆ, ಎದ್ದು ಗಾಳಿಗೆ ತೂರಿಕೊಂಡಕ್ಕೆ ಜಾಣೆ. ಬಿದ್ದ ಬೂದಿ ಸದ್ದಿಲ್ಲದ ಸಂತ್ಯಾಗ ಮಾರಿ ಸರ್ಕೊಂಡಕ್ಕೆ ಜಾಣೆ. ಬಿದ್ದ ಬೂದಿ ಸದ್ದಿಲ್ಲದ ಸಂತ್ಯಾಗ ಮಾರಿ ಸರ್ಕೊಂಡಕ್ಕೆ ಜಾಣೆ. ನಿರ್ಮಲ ಜಲ ಎರ್ಕೊಂಡಕ್ಕಿ ಜಾಣಿ, ನಿರ್ಲಿಪ್ತಾಗ ಕರ್ಕೊಂಡಕ್ಕಿ ಜಾಣೆ. ಹರಿಯೋಳು ಅಂದೇವಾಡಿ ಮಲ್ಲೇಶ್ವರನೋಳು ಬೆರ್ಕೊಂಡಕ್ಕಿ ಜಾಣೆ. ಹರಿಯೋಳು ಅಂದೇವಾಡಿ ಮಲ್ಲೇಶ್ವರನೋಳು ಬೆರ್ಕೊಂಡಕ್ಕಿ ಜಾಣೆ. ಮತ್ತೆ ಎಲ್ಲಿಗೆ ಬಂದವ್ರು ಈಗ ನಮ್ಮ ಮಸೀಬ್ನಾಳದ ಗಾಡಿ?
ಎಲ್ಲಿಗೆ ಬಂದ್ರಿ ಮಾಸ್ತರ?
ಗಾಡಿ ಹೋಗಿ ಗಟ್ರದ ಬೀಳಂಗ್ ಕಾಣ್ತದೆ ಇನ್ನೊಂದು ಸ್ವಲ್ಪದಾಗ.
ಹೌದ್ ಹೌದ್.
ಏನ್ ಹೇಳಕತ್ತಾಳ ಈಗ?
ಏನ್ ಹೇಳ್ತಾರ್ರಿ?
ರಾಮದೇವರಿದ್ದ ಹೋಗಿ ಯಾಕ ಆ ಸೀತಾದೇವಿಗೆ ಅರಣ್ಯದಾಗ ಒಯ್ದು ಬಿಟ್ಟಾನ ಅಂತ ಕೇಳಿದ ಕೂಡಲೇ ನಾವೇನು ಉತ್ತರ ಹೇಳಿದೆವು?
ಹೌದ್ ಹೌದ್. ಏನ್ ಹೇಳಿದೇವ್ರಿ?
ನೋಡು ತಂಗಿ, ಲೋಕದವರ ಅಪವಾದ ತಡ್ಕೊಳಾರ ಸಂಬಂಧ ಆಗಿ ಮಾತ್ರ ಅವ ಒಯ್ದು ಆ ಸೀತಾದೇವಿಗೆ ಅಡವ್ಯಾಗ ಒಯ್ದು ಬಿಡಬೇಕಾಗಿತ್ತು, ಬಿಟ್ಟ ನಾವು ಅಪವಾದ ಬರ್ತದ ತಿಳ್ಕೊಂಡು ನಾವು ಹೇಳಿದ್ದೆವು.
ಹೌದ್ ಹೌದ್.
ಅದಕ್ಕೆ ಏನೇನೋ ಜೋಡಿಸಿ ಆ ಗಿಳಿದು ಒಂದು ಜೋಡಿಸ್ಯಾಳವು.
ಹೌದು, ಗಿಳಿ.
ಏನೋ ಎರಡು ಹೆಣ್ಣ ಗಂಡ ಗಿಳಿಗಳಿದ್ದು ಅಂತ.
ಅದು ಹೊಟ್ಲಿದ್ದಾಗ ಮಾತ್ರ ಅವ ಅಗಲಿಸಿದ್ನತ್ತ, ಅದ್ರ ಸಂಬಂಧ ಆಗಿ ಅದು ಹಂಗೆ ಬಂದದ ಅಂತ ತಂದು ಒಂದು ಕೂಡಿಸ್ಕೊಂಡು ಹೇಳಾಕಿ.
ಯಾವ ಪುರಾಣದಾಗ ಬರ್ತದ ಅದು?
ಇದು ಯಾವ ರಾಮಾಯಣದಾಗ ಬರ್ತದ ನನಗರೆ ಗೊತ್ತಿಲ್ಲ ತಂಗಿ.
ಹೌದು.
ರಾಮಾಯಣದಾಗ ನೋಡಿದ್ರೆ ಇದು ಮಾತ್ರ ನಮಗೆ ಸಿಕ್ಕೇ ಇಲ್ಲ.
ನನಗನ್ಸಿದ ಮಟ್ಟಿಗೆ ಅಕ್ಕಿ ಪುರಾಣದಾಗ ಬರ್ದಂಗೆ ಕಾಣ್ತದ ನನಗೆ ಅನಿಸ್ತದ.
ಮತ್ತು ನಮ್ಮ ಅಂದೇವಾಡಿ GR ಮಕ್ಕಂದವ್ರು ಹೇಳೋದು ಕರೆ ಏನು, ಈಕಿ ಹೇಳೋದು ಕರೆ, ನಮಗೆ ಗೊತ್ತಾಗಲ್ಲ ಈಗ.
ಇಲ್ಲ ಇಲ್ಲ, ಇದು ಈ ಹೆಣ್ಮಗಳು ಹೇಳೋದ ಖರೆ.
ಹಾ.
ಹಾ, ಹೆಣ್ಮಗಳು ಹೇಳೋದ ಖರೆ ನಮಗೀಗ. ಯಾಕೆ ಹಂಗದ್ರ?
ಅದು ಒಂದು ಇನ್ನೂ ಒಂದು ಮಾತ್ರ ನನ್ನ ಸಂಶಯ ಬರ್ತದ.
ಏನ್ರದು?
ಸೀತಾದೇವಿಗೆ ಒಯ್ದು ಅರಣ್ಯಕ್ಕೆ ಒಯ್ದು ಬಿಟ್ಟಾಗ ಅಲ್ಲಿ ಲವಕುಶ ಇಬ್ಬರು ಹುಟ್ಟ್ಯಾರ.
ಹೌದು.
ರಾಮ ಮತ್ತು ಇಬ್ಬರು ಸೀತಾದೇವಿ ಇಬ್ಬರು ಕೂಡ್ಕೊಂಡಿಲ್ಲ.
ಹೌದಲ್ಲ.
ಮತ್ತು ಗಂಡ ಹೆಂಡತಿ ಕೂಡ್ಲಾರ್ದೆ ಲವ ಕುಶ ಮತ್ತು ಇವ್ರು ಇಬ್ರು ಹ್ಯಾಂಗ ಹುಟ್ಟಿದ್ರು? ಯಾರು ತಯಾರು ಮಾಡಿದ್ರು ಆ ಲವ ಕುಶರಿಗೆ ಇಬ್ಬರಿಗೆ?
ಹೌದ್ ಹೌದಲ್ರಿ.
ಸೀತಾದೇವಿ ಹಡಿಬೇಕಾದ್ರ ರಾಮದೇವ್ರ ಬಳಿ ಬರ್ಲಾರ್ದೆ ಮಾತ್ರ ಅವು ಮಕ್ಕಳು ಹುಟ್ಟಬಾರ್ದಾಗಿತ್ತು ಕರೆ. ಮತ್ತು ಅರಣ್ಯದಾಗ ಒಯ್ದು ಬಿಟ್ಟಾಗ ಅಲ್ಲಿ ತಾಯಿನೂ ಇಲ್ಲ, ತಂದಿನೂ ಇಲ್ಲ, ಯಾರು ಬಂಧುನೂ ಇಲ್ಲ, ಬಳಗನೂ ಇಲ್ಲ. ಅಲ್ಲಿ ಹೊರಗೆ ಬಂದಾಗ ಮಾತ್ರ ಈಕಿ ಲವ ಕುಶರಿಗೆ ಹಡ್ದಾಳ. ಎದರ್ಲೆ ಹಡ್ದಳಕಿ? ಆ ಮಕ್ಕಳು ಹ್ಯಾಂಗ ಹುಟ್ಟುದು? ಇದು ಒಂದು ಸ್ವಲ್ಪ ನನಗೆ ಸಂಶಯ ಬರ್ಲಾಗತ್ತದ ತಂಗಿ.
ಹೌದು.
ನೀ ಏನದ ಗಿಳಿದು ಮಾಡ ಜೋಡಿಸಿ ಹೇಳಿದಲ್ಲ, ಅದೇನು ಸಮರ್ಪಕವಾಗಿ ಉತ್ತರ ಆಗಂಗಿಲ್ಲ. ಅದು ಗಿಳಿಯುವುದು ಎದ್ರಾಗ ಬರ್ತದ ನಮಗಾರು ಗೊತ್ತಿಲ್ಲ. ಅದಕ್ಕೆ ಈಗ ಮತ್ತೆ ಎಲ್ಲಿಗೆ ಬಂದಾಳ? ಒಟ್ಟ ಇವ್ರ ಆದಿಶಕ್ತಿನೇ ಮಾತ್ರ ಹೆಚ್ಚಿನಕ್ಕಿ, ನಿಮ್ಮ ಪರಮಾತ್ಮ ಅಂದ್ರ ಕಡಿಮೆ ಅದಾನ ತಿಳ್ಕೊಂಡು ಮತ್ತೆ ವಾದ ಮಾಡ್ಲಕತ್ತಾಳ ಈಗ.
ಹೌದು. ಹೋಲಿ, ಅದೇ ಅದೇ ಹೋಲಿ.
ಅದಕ್ಕೆ ನಾವೇನು ಹೇಳ್ಬೇಕಾಗ್ಯದ?
ಏನು ಹೇಳ್ಬೇಕ್ರಿ?
ಶೂನ್ಯ ಶೂನ್ಯ ಮಹಾ ಶೂನ್ಯದ ವಿಸ್ತಾರ, ನಿನಗೇನ ಗುರು ತಲೆ ಅಡಮೂಟ. ಹವದು ನಿನಗೇನು ಗುರು ತಲೆ ಅಡಮೂಟ. ಹಾದರಗಿತ್ತಿ ಮಗಳು ಹಬ್ಬಕ ಬಂದೀದಿ, ಮೈ ಮ್ಯಾಲ ಬಟ್ಟಿ ಎಲ್ಲ ಒಂದೇ ಸ್ಟಾರ್. ಏ ಹಾದರಗಿತ್ತಿ ಮಗಳು ಹಬ್ಬಕ ಬಂದೀದಿ, ಮೈ ಮ್ಯಾಲ ಬಟ್ಟಿ ಎಲ್ಲ ಒಂದೇ ಸ್ಟಾರ್. ಆದಿನಾಥನ ಶಿವನ ಭುಜದಿಂದ ಆದಿನಾರಾಯಣ ಉತ್ಪನ್ನ. ಹವದು ಆದಿನಾರಾಯಣ ಉತ್ಪನ್ನ. ಆತನ ನಾವಿ ಕಮಲದಿಂದ ಬ್ರಹ್ಮ 78ನೇ ವ್ಯಾಸ ಬರೆದಾನ.
ಆತನ ನಾಭಿ ಕಮಲದಿಂದ ಬ್ರಹ್ಮ 78ನೇ ವ್ಯಾಸ ಬರೆದಾನ. ಒಟ್ಟ ಹುಟ್ಟಬೇಕಾದ್ರ ಇವ್ರು ಹೆಣ್ಣು ಬೇಕತ್ತವ. ಹೆಣ್ಣು ಇದ್ದಿದ್ದಿಲ್ಲಪ್ಪ ಅಂತಂದ್ರೆ ಹುಟ್ಲಾಕ ಬರಂಗಿಲ್ಲ. ನನ್ನಿಂದ ನೀವು ಹುಟ್ಟಿದಿ, ನಿನ್ನಿಂದ ನಾ ಹುಟ್ಟಿಲ್ಲ ಅಂತ ಹೇಳಕತ್ತಾಳ ಹೆಣ್ಮಗಳು.
ಹೌದು. ಹೌದು, ಹೇಳಿ.
ಇಲ್ಲಿ ಪರಶಿವನ ವಾಮಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ 12 ಬ್ರಹ್ಮರು, 12 ಬ್ರಹ್ಮರಿಂದ ಮಾರೀಚಿ ಬ್ರಹ್ಮ, ಮಾರೀಚಿ ಬ್ರಹ್ಮನಿಂದ ಆದಿಕಶ್ಯಪ, ಆದಿಕಶ್ಯಪನಿಂದ ಇದು ಸಾರದ್ವಾರದ ಉತ್ಪತ್ತಿ ಆಗ್ಯದ ಅಂತ ಹೇಳ್ಯಾರ.
ಹೌದು.
ಮತ್ತು ಇವ್ರು ಹೊಸ ಮಂದಿ ಹುಟ್ಟಬೇಕಾದ್ರೆ ಹೊಟ್ಟೆ ಹೆಣ್ಣೆ ಇಲ್ಲ ಅಲ್ಲಿ.
ಹೌದು ಹೌದು.
ಮತ್ತು ಈಕಿ ಯಾವಾಗ ಹಾಡದಲ್ಲ ಅವರಿಗೆಲ್ಲ. ಇನ್ನ ತಿಪ್ಪಿ ಒಳಗೆ ಹುಟ್ಟಿ ಬಂದ ಯಾರು? ಗೋರಖನಾಥ. ಇದು ಅಲ್ಲೇ ವೀರಭದ್ರ ದೇವರು ಹುಟ್ಟಿ ಬಂದ ಜಡಿ ಒಳಗ. ಮತ್ತೆ ಇವರೆಲ್ಲ ಹುಟ್ಟಬೇಕಾದ್ರ ಹೆಣ್ಣು ಇಲ್ಲಾರ್ದೇನೆ ಹುಟ್ಟ್ಯಾರಲ್ಲ, ಅವರಿಗೆಲ್ಲ ಹಡಿಬೇಕಾದ್ರೆ ನೀವು ಯಾವಾಗ ಹೋಗಿರಿ, ಯಾವಾಗ ಹೊಟ್ಟೆ ಆಗಿರಿ?
ಹೌದು.
ಇದು ನನಗೆ ಸಂಶಯ ಬರ್ಲಕತ್ತ ತಂಗಿ. ಹುಟ್ಟಬೇಕಾದ್ರೆ ನನ್ನ ಶರೀರ ಬೇಕಂತ ನೀ ಹೇಳಿದಿ ಖರೆ. ಅದು ಅಲ್ಲಿ ನೋಡು, ಯಾರು ಹೆಣ್ಣಿಲ್ಲಾರ್ದೇನೆ ಮಾತ್ರ ಆಸು ಮಂದಿ ಹುಟ್ಟ್ಯಾರ.
ಹೌದು. ಆಗ್ಯಾರ.
ಅವ್ರು ಹೊಸ ಮಂದಿಗೆ ನೀ ಏನು ಉತ್ತರ ಕೊಡ್ತೀವಿ ಕೊಡು ಮತ್ತೊಮ್ಮೆ ಎದ್ದಾಗ. ಅದಕ್ಕೆ ಮತ್ತೇನು ಹೇಳ್ತಾರೆ ಇಲ್ಲಿ ಕವಿಗಳು? ಆತನ ನಾಭಿ ಕಮಲದಿಂದ ಬ್ರಹ್ಮ 78ನೇ ವ್ಯಾಸ ಬರೆದಾನ. ಜ್ಯೋತಿಗೆ ಜ್ಯೋತಿ ಮಹಾಜ್ಯೋತಿ ಹವದು, ಮನಿ ಒಳಗ ಹಚ್ಚಾದ ಚಿಮಣ. ಹುಡುಗಿ ಮನಿ ಒಳಗ ಹಚ್ಚಾದ ಚಿಮಣ. ಮನಿ ಬಿದ್ರ ಮಂದಿ ಸಾಯ್ತಾರ ತಂಗಿ, ಜ್ಯೋತಿಷರಾದ ಜ್ಯೋತಿಯ ಕಿರಣ. ಮನಿ ಬಿದ್ರ ಮಂದಿ ಸಾಯ್ತಾರ ತಂಗಿ, ಜ್ಯೋತಿಷರಾದ ಜ್ಯೋತಿಯ ಕಿರಣ. ಈ ಜಗ ಹುಟ್ಟಿಸಿ ಜಗತ್ತಕ್ಕ ಆಳಿದ ಪರಮಾತ್ಮ, ನಮ್ಮ ಪರಮಾತ್ಮ. ನಿನಗೇನು ಗುರುತ ಹೆಣ್ಣ ಹೋಮ ಮಸಬಿನಾಳ ಹೆಣ್ಣ ಹೋಮ. ಒಂದು ವರಿ ಪಂಡಿತರು ಕಬೀರ ಕಮಲ ಹಿಂಗನೇ, ಕಮಲ ಹಿಂಗನೇ. ಗಿಡ ಪದ ಅಲ್ಲ ಕಿಸ್ಬಾಯಿ, ಅದಕ್ಕೆ ಬಂದಾದ ಅವರ ನಾಮ.
ನನ್ನ ಉಪದೇಶದ ಮನಿ ಅಂದೇವಾಡಿ ಬಿರ್ದ ಹೇಮ ಆದ ಕೇಳು ಹೇಮ. ಹೆಣ್ಣಿಗೆ ಜಾಗಿಲ್ಲ ಅಂತ ಹೇಳಿ ವಿಷಯಗೊಳಿಸಿ ಸಂಗ್ರಾಮ. ಹೆಣ್ಣ ಜಾತಿ ಸಣ್ಣ ಕೋತಿ ಸುಳ್ಳದ ಮಾಡುವ ಜಗದ ಸತ್ತಿ. ಹೆಣ್ಣು ಹೆಚ್ಚಿಗೆ ಅಂದ್ರ ನುಣ್ಣಾಗಿ ತಲಿ ಬೋಳ್ಸ್ಯಾರು. ಸುಣ್ಣ ಎಣ್ಣೆ ಬಡದು ಮೆರವಣಿಗೆ ಮುಂದಿನ ಜನ್ಮಕ್ಕ ಹೊಳಸ್ಯಾರು. ಪ್ರಮಾಣ ಇಟ್ಟು ಹಾಡ್ಕಿ ನಡೀಲಿ ಅಂತ ಹಿರಿಯರು ತಿಳಿಸ್ಯಾರು. ಸೊಕ್ಕರಾಜ ನೀತಿವಂತ ಮಿಕ್ಕಿದ ರಾಮ ರಘುನಾಥ ಲಂಕಾಧೀಶನ ಕೊಲ್ಲು ವಚನಕ್ಕಾಗಿ ಕೊಂದರು. ಚಕ್ಕು ಚಕಿತರಾಗಿ ಸದಾನಂದ ಧೋಳು ಮೆಂದಾರು. ಏ ಭೂಮಿ ಬ್ರಹ್ಮನ ಆಧಾರ ಮೇಲೆ, ಸಾಮ್ಯ ಅವನ ಆಧಾರ ಮೇಲೆ, ನಾಮ ನೇಮ ಅವನ ಆಧಾರ ಹುಟ್ಟು ಸಾವು ಎಲ್ಲಿ ಹೋದು? ಓಮೆ ಆಕಾಶ ತಂಗಿ ಕೇಳುವುದು ಹಿಂಗ ಹೇಳುವುದು, ಓಂ ಬೀಜಿನಿಂದ ಪಂಚತತ್ವದ ಉತ್ಪತ್ತಿಯಾದದ್ದು. ದೇಶ ವಿದೇಶದೊಳಗೂ ನಾನೇ, ಪರದೇಶಕ್ಕೂ ಸಾಕ್ಷಿ ನಾನೇ. ಸುವಾಸಿಲ್ಲ ದುರ್ವಾಸಿಲ್ಲ ಹೇಸಿ ಕೆಲಿಯುವುದು, ವಾಸನ ರಹಿತ ಅವಿನಾಶ ಆತ್ಮನ ಪ್ರಭೆ ಚೆಲ್ಲಿಯುವುದು. ವಾಸನ ರಹಿತ ಅವಿನಾಶ ಆತ್ಮನ ಪ್ರಭೆ ಚೆಲ್ಲಿಯುವುದು. ಏ ಅಜ್ಞಾನ ಭೂಮಿಕೆ ದೂರ ಮಾಡಿ ಜ್ಞಾನ ಭೂಮಿಕೆ ಒಡಗೂಡಿ ತಾನೇ ತಾನದ ಜ್ಞಾನಿಗೆ ಸವಿ ಸಾರ ಎಲ್ಲಿ ಹೋದು? ಉನ್ಮನೆ ಹುಡುಗರ ಹುಟ್ಟ ಸಾಧುವ ಶಟ ಸಂಪತ್ತಿ ಸಲ್ಲುವುದು. ಸನಿಯಾಕ ಮಾಯದ ಸುಳುವೇ ಇಲ್ಲ ಇಲ್ಲ ಆತ್ಮ ಗೆಲ್ಲಿಹುದು. ವಿಶ್ವಾಮಿತ್ರ ನಾನು ಅಲ್ಲ ವಿಷಯ ರಹಿತ ನನ್ನ ಮೂಲ. ಹೇಸಿ ಹಂಸರು ಗುರುತೆ ಅದಾವ ಏಸೋ ಕೆಟ್ಟಿದ್ದು. ಹಾಸಿ ಕೊಟ್ರ ಪದರ ನಮ್ಮ ಗಣಸರು ಇಕಿಗಿ ಮೆಟ್ಟಿದ್ದು. ಹಾಸಿ ಕೊಟ್ರ ಪದರ ನಮ್ಮ ಗಣಸರು ಇಕ್ಕಿಗಿ ಮೆಟ್ಟಿದ್ದು.
ಕೊರವೆನ ಮಾಡಿಕೊಂಡೆನ,
ಹೌದು.
ಅದಕ್ಕೆ ನಾನು ಇಂಥ ಕೊರವೆನ ಮಾಡಿಕೊಂಡೆನ ಅಂತ ತಿಳ್ಕೊಂಡು ಹೇಳ್ತಾಳ.
ಹೌದ್ ಹೌದಲ್ರಿ.
ಕೊರವೆ ಅಂದ್ರೆ ಯಾರು, ಅವನ ಹೆಸರು ಏನು, ಎಲ್ಲಿರ್ತಾನ ಅಂತ ಕೇಳಕತ್ತಾಳ ಹೆಣ್ಮಗಳು ನನಗೆ.
ಹೌದ್ ಹೌದ್ ಕೇಳ್ಯಾರ.
ತೋರಿಸ್ರಿ ಅವ್ರಿಗೆ.
ನೋಡು ತಂಗಿ, ಕೊರವೆ ಅಂದ್ರೆ ಇಲ್ಲಿ ಅದ ನಾವು ಶರೀರದೊಳಗೆ ಆತ್ಮ ಅನ್ನುವಂಥ ಕೊರವ್ಯಾಗ ಈ ಶರೀರ ಅನ್ನುವಂಥದ್ದು ಮಾತ್ರ ಹೆಣ್ತಿ ಅದ.
ಹೌದು.
ಆ ಕೊರವ್ಯಾಗೆ ಮಾಡ್ಕೊಂಡಾಗೆ ಮಾತ್ರ ಈಕಿನ ಹಣಿ ಬರೋ ಸುದ್ದಾಗ್ಯದ.
ಹೌದ್ ಹೌದಲ್ರಿ.
ಹೌದು, ಖರೆ ಅದ ಮಾತ.
ಇಲ್ಲಪ್ಪ ಅಂತಂದ್ರ ನೋಡ್ರಿ, ಅದಕ್ಕೆ ಎಟ್ಟರ ಸೂಕ್ಷ್ಮ ಇಟ್ಟಾನ ಈ ಶರೀರಕ್ಕವ.
ಹ. ಹಂಗ್ರಿ.
ಕಾಲ್ ಮಾಡಿ ಬತ್ತಪ್ಪ ಅಂತಾನ ಹೋಗಿ ಕಾಲ್ ಮಾಡಿ ಮಾಡ್ಕೊಂಡ್ ಬರ್ತಾನ.
ಅವನೇ.
ಎರಡಕ್ಕೆ ಬತ್ತಪ್ಪ ಅಂತಾನ ಹೋಗಿ ಎರಡಕ್ಕೆ ಮಾಡ್ಕೊಂಡ್ ಬರ್ತಾನ.
ಅವನೇ ಅವನೇ ಬೈತಾನ.
ಜೇರ್ ಕರ್ತಿದು ಹಾಡ್ಕೋತ ಹಾಡ್ಕೋತ ಇದು ಒಂದೇ ಬಂದ್ ಆಯ್ತಿದ್ರ ಹಣಿ ಬರ ಚಂದ ಆಗಂಗಿಲ್ಲ.
ಏ ಹೇ.
ಏನು ಇನೇಗೆ ಭಾಳ ಕುಣ್ದಾಡ್ಕತ್ತಿತ್ತು, ಗಂಡ ಹುಡುಗ ಭಾಳ ಬೈಲಕತ್ತಿತ್ತು ಹುಡುಗಿ.
ಏನಾಯ್ತು? ಹೌದು.
ಏನಾಯ್ತು ರೋ ತಗೊಂಡ್ ನಡ್ರಿ ಈ ಕಡೆ ಮಿರಾಜ್ಕತ್ತಾರ. ಅವನ ಆಕರ್ಷಣೆ ತಪ್ಪ ತಪ್ಪ ಅಂತಂದ್ರ ಅದು ಏನದ, ಅವ ಇರ್ತಾನಲ್ಲ ಒಳಗ ಕೊರವಂಜ, ಅವನೇ ಮಾತ್ರ ಇರೋ ತನಕ ಮಾತ್ರ ಇದು ಸರಿ ಕಾಣ್ತದ ಘಟ.
ಹೌದ್ ಹೌದ್.
ಅದು ಹೊಯ್ತಪ್ಪ ತಪ್ಪ ಅಂತಂದ್ರ ಇದಕ್ಕೆ ಏನಂತಾರ ಶರೀರಕ್ಕ?
ಏನಂತಾರ್ರಿ?
ಹೆಣ ಅಂತಾರ, ಹೆಣ.
ಹೌದ್ ಹೌದು.
ಅದಕ್ಕೆ ತಂಗಿ, ನಿನ್ನ ಶರೀರಕ್ಕೆ ಮಾತ್ರ ಕಿಮ್ಮತ್ತಿಲ್ಲ, ಇದಕ್ಕೆ ಚಪ್ಪಲ್ ಕಿಮ್ಮತ್ತಾವ ಖರೆ, ಈ ತೊಗಲಿ ಕಿಮ್ಮತ್ತಿಲ್ಲ.
ಹೌದ್ ಹೌದು. ಹೌದಲ್ರಿ.
ಯಾಕೆ ಕಿಮ್ಮತ್ತಿಲ್ಲ?
ಯಾಕ್ರಿ?
ಈಗ ಏನ್ ಮಾಡ್ತಾರ, ಒಂದ್ ಐದಾರು ಮಂದಿ ಕೂಡ್ಕೊಂಡು
ಹೌದ್.
ಅಲ್ಲಿ ಪಿಕ್ಚರ್ ನೋಡ್ಬೇಕಂತ ತಿಳ್ಕೊಂಡು ಹೋಗಿದ್ರು. ಮೊದಲು ಹೊಸದಾಗಿ ಪಿಕ್ಚರ್ ಬಂದಿತ್ತು.
ಹೌದ್.
ಯಾವ ಪಿಕ್ಚರ್ ಬಂದಿತ್ತಪ್ಪ? ಜೀವನ ಮುಕ್ತ, ಜೀವನ ಮುಕ್ತ ತಿಳ್ಕೊಂಡು ಹೊಸದಾಗಿ ಪಿಕ್ಚರ್ ಬಂದಿತ್ತು.
ಹೌದ್ ಹೌದ್.
ಒಂದ್ ಐದಾರು ಮಂದಿ ಹೆಣ್ಮಕ್ಳು ಕೂಡಿ ಪಿಕ್ಚರ್ ನೋಡ್ಲಕ್ ಹೋದ್ರಿಪ್ಪ. ಅಲ್ಲಿ ಹೋಗೋಣ, ಮತ್ತೆ ಅದು ಹೊಸದಾಗಿ ಪಿಕ್ಚರ್ ಬಂದದ ಅಂದ ಕೂಡಲೇ ಭಾಳ ವಿಚಿತ್ರ ಆಗಿತ್ತು ಅವ್ರಿಗೆ.
ಹೌದ್.
ಸೈಕಲ್ ಮೋಟ್ರ್ ಫಸ್ಟಿಗೆ ಬಂದಾಗ ಹ್ಯಾಂಗ ಅಪ್ಪುಬ್ರ ಆಗಿತ್ತಲ್ಲ ನಮ್ಗೆ, ಹ್ಯಾಂಗ ಆ ಸಿನಿಮಾ ಬಂದದ ಅಂದ ಕೂಡಲೇ ಎಲ್ಲರೂ ಕೂಡಿಕೆರೆ ಹೋದ್ರಿ.
ಹೌದ್.
ಅದ್ರಾಗ ಒಂದು ಎರಡು ಮೂರು ಮುದುಕಿಯರ್ ಇದ್ದು ಸಿನಿಮಾ ನೋಡ್ಲಕ್ ಹೋದ್ರು. ಹೋಗೋಣ, ಅಲ್ಲಿ ಏನಾಯ್ತು ಮುಂದ?
ಏನಾಗ್ಯದ್ರಿ?
ಸಿನಿಮಾ ಥಿಯೇಟ್ರಿಗೆ ಹೋಗೋದ್ರೊಳಗೆ ಭಯಂಕರ ಮಂದಿ ನೆರೆದು ಬಿಟ್ಟಿತ್ತು.
ಹೌದ್ ಹೌದ್.
ಈಗ ಹ್ಯಾಂಗ ವಿದ್ಯಾಶ್ರೀಗೆ ಹೇಳೋಣ, ಹ್ಯಾಂಗ ಮುಕುರ್ತದಲ್ಲ ಮಂದಿ, ಹ್ಯಾಂಗ ನೊಣ ಮುಕುರದಾಗ ಮುಕುರಿ ಬಿಟ್ಟಿತ್ತು ಬೈಲ್ ಕಡೆ.
ಹೌದ್.
ಯಾಕಂದ್ರ ಹೇಸಿಗೆ ಇದ್ದಲ್ಲಿ ನೊಣಗಳು ಭಾಳ ಕುಂದಿರ್ತಾವ್ರಿ. ನೋಡ್ರಿ, ಇಲ್ಲಿ ಹೇಸಿಗೆ ಮ್ಯಾಗ ಎಷ್ಟು ನೊಣ ಕುಂದಿರ್ತಾವ.
ಹೌದ್ ಹೌದ್.
ಅದೇ ಸಕ್ರೆ ಇರ್ಲಿ ಕಮ್ಮಿ ಇರ್ತಾವ ಅಲ್ಲಿ.
ಹೌದ್.
ಹೇಸಿಗೆ ಇದ್ದಲ್ಲಿ ಮಾತ್ರ ನೊಣಗಳು ಭಾಳ ಕುಂದಿರ್ತಾವ.
ಹೌದ್ ಹೌದ್.
ಆಕಿ ಹೇಳ್ತಾ ತಂಗಿ, ಇಂಥವೆಲ್ಲ ಡೂಪ್ಲಿಕೇಟ್ ಮಾತುಗಳು ಎಲ್ಲಿ ಕಲ್ಕೊಂಡು ಬಂದಾಳು ಏನು ಸುದ್ದಿ ಗೊತ್ತಿಲ್ಲ.
ಹೌದ್.
ಅವು ಹೋದ್ರಪ್ಪ, ಹೋಗಿ ಪಿಕ್ಚರ್ ನೋಡ್ಲಕ್ ಹೋಗೋಣ, ಅಲ್ಲಿ ಭಯಂಕರ ತಿಟ್ಟವತ್ತಿ ಇತ್ತು. ಆ ಕಾಡು ಒತ್ತಾಡಿ ಈ ಕಾಡು ಒತ್ತಾಡ ಅನ್ನೋದ್ರೊಳಗ ಅದ್ರಾಗ ಒಂದು ಮುದುಕಿ ಮರ್ಗಾಯ ಆಯ್ತ್ರಿಪ್ಪ.
ಹೌದ್.
ಮುದುಕಿ ಮರ್ಗಾಯ ಆಯ್ತು, ಅವಕ್ಕೆ ಚಿಂತೆ ಬಿತ್ತು. ಆ ಊರಾಗ ಹೋಗಾನ ಗಂಗಾ ಒಂದು ಬಿಗುತ್ತಾನಿತ್ತು.
ಹೌದ್.
ಹೋಗೋ ಹೊತ್ನ್ಯಾಗ ಮಾತ್ರ ಕಾಲನ ಎಲ್ಲರೂ ಅಲ್ಲೇ ಬಿಟ್ಟು ಹೋಗಿದ್ರು. ಹೊಳ್ಳಿ ಅಲ್ಲಿ ಏನು ವಿಚಾರ ಮಾಡಿದ್ರು ಅವರು, ನಾವು ಭಾಳ ದಿವ್ಸಕ್ಕೆ ಬಂದೀವಿ ಪಿಕ್ಚರ್ ನೋಡ್ಬೇಕಂತ ತಿಳ್ಕೊಂಡು, ಈ ಮುದುಕಿಯರ ಹಿಂಗಾಯ್ತು ಹ್ಯಾಂಗ್ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿದ್ರು.
ಹೌದ್.
ಅವಾಗ ಅದ್ರಾಗ ಒಬ್ಬಾಕಿ ಹೆಣ್ಮಗಳು ಏನಂದಳು, ಹ್ಯಾಂಗಾದ್ರೂ ಹೋಗಾರ ಗಂಗವ್ರ ಮನಿ ಅದ, ಅಲ್ಲೇ ಕಾಲನ ಬಿಟ್ಟಿವಿ, ಈ ಮುದುಕಿ ಹೆಣ ಒಯ್ದು ಅಲ್ಲಿ ಇಟ್ಕೆರೆ ಹಿಂದ್ಗಡೆ ಪಿಕ್ಚರ್ ನೋಡ್ಕೊಂಡು ನಾವು ಲಾಸ್ಟಿಗೆ ತೊಗೊಂಡು ಹೋಗಮ್ರಿ, ಆವಾಜ್ ಮಾಡೋದು ಬೇಡ.
ಏನ್? ಹೌದ್ ಹೌದ್.
ಅವಾಜ್ ಮಾಡೋದು ಬೇಡ ಅಂತ ತಿಳ್ಕೊಂಡು ಏನು ಮಾಡಿದ್ರು, ಆ ಮುದುಕಿ ಹಣ ಹೊತ್ಕೊಂಡಿಕ್ಕಿರ ಹೋದ್ರಿ ಎಲ್ಲಿ ಹೋಗಾರ ಗಂಗಾವನ ಮನೆಗೆ.
ಹೌದ್ ಹೌದು.
ಹೋಗೋಣ ಆಕಿ ಏನಂದಳು?
ಏನಂತಾಳ್ರಿ?
ಇನ್ನ ಒಂದು 100 ಜೋಡ್ ಚಪ್ಪಲ್ ತಂದು ಬಿಡ್ರಿ ನನ್ನ ಮನ್ಯಾಗ, ಖರೆ ಈ ತೊಗಲಿಗೆ ಇಟ್ಕೊಳಂಗಿಲ್ಲ ಅಂದಳು ಆಕಿ.
ಹೌದ್ ಹೌದು.
ಇಟ್ಟು ಕೆಟ್ಟ ಹೊಲಸು ಹಡಿ ನಾರ್ತದ ತಂಗಿ ನಿನ್ನ ಶರೀರ.
ಹೌದು.
ಕಣ್ಣಿಗೆ ಕಾಣುವಂಥದ್ದೆಲ್ಲ ಮಾತ್ರ ಹೆಣ್ಣೆ ಹೆಣ್ಣೆ ಹೆಣ್ಣ ತಿಳ್ಕೊಂಡು ನೀವು ವಾದ ಮಾಡ್ಲಕತ್ತಿದಿ.
ಹೌದು.
ನಿನ್ನ ಮಾತೆ ನಿನಗೆ ನಾ ಕೇಳ್ತೀನಿ. ಈಗ 9 ತಿಂಗಳ 9 ದಿವಸ ಆದ ಕೂಡಲೇ ಈಕಿಗೆ ಡೆಲಿವರಿ ಆಗ್ತದೆ ಹೆಣ್ಮಗಳದು.
ಹೌದು.
ಡೆಲಿವರಿ ಆದ ಕೂಡಲೇ ಗೆಳತಿಯರು ಬಂದು ಕೇಳ್ತಾರೆ ಮಮತೆಯಿಂದ ಈಕಿಗೆ ಪ್ರೀತಿಲೆ, ಏನು ಹುಟ್ಟ್ಯಾದ ನಮ್ಮ ವಿದ್ಯಾಶ್ರೀಗೆ ತಿಳ್ಕೊಂಡು ಅವ್ರು ಏನು ಮಾಡ್ತಾರ?
ಏನ್ ಮಾಡ್ತಾರ್ರಿ?
ಏನು ಹುಟ್ಟ್ಯಾದ ಯಾಕ ನಿಂದ ಅಂತ ಕೇಳಿದಾಗ ಈಕಿ ಏನು ಹೇಳಕತ್ತಾಳ?
ಏನ್ ಹೇಳ್ತಾಳ್ರಿ?
ಇಲ್ಲರ ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣಲ್ಲಕತ್ತಾಳ.
ಹೌದ್ ಹೌದು.
ಅಲ್ಲಿ ಬಾಣತನ ಆದಾಗ ಏನು ಹೇಳ್ಯಾಳ?
ಏನ್ ಹೇಳ್ತಾಳ್ರಿ?
ಯವ್ವ ಬಂಗಾರ ಅಂತದ ಗಂಡಸ್ ಮಗನೇ ಅದ, ಅವ್ರ ಅಪ್ಪನ ಬಾಯಂದ್ ಉಚ್ಕೊಂಡು ಬಿದ್ದಂಗೆ ಅದ ಅಂತ ಹೇಳ್ತಾಳ.
ಹೌದ್ ಹೌದು.
ಮತ್ತು ಅಲ್ಲಿ ಏನು ನೋಡಿ ಗಂಡ ಅಂತ ಹೇಳಕತ್ತಿದಿ ನೀನು? ಇಲ್ಲಿ ಸಭಾದಾಗ ಹೇಳಕತ್ತಿದಿ ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣೆ ಅಂತ ಹೇಳಕತ್ತಿದಿ.
ಹೌದು.
ಮತ್ತು ಅಲ್ಲಿನೂ ಹೆಣ್ಣು ಅಂತ ಹೇಳ್ಬೇಕಾಗಿತ್ತಲ್ಲ, ನಿನ್ನ ಬಾಯಿಲಿನ ಹೇಳಕತ್ತಿದಿ ಎರಡು. ಇಲ್ಲಿ ಕಣ್ಣಿಗೆ ಕಾಣೋದತ್ತೆ ಹೆಣ್ಣೆ ಹೇಳಕತ್ತಿದಿ, ಅಲ್ಲಿನೂ ಹೆಣ್ಣು ಅಂತ ಹೇಳ್ಬೇಕಾಗಿತ್ತು.
ಹೌದ್ ಹೌದು.
ಹೌದು ಹೌದು.
ಅಲ್ಲಿ ಏನು ನೋಡ್ಯಾಳ ತಮ್ಮ?
ಅದು ಏನು ಟ್ಯೂಬ್ ಗೀಬ್ ನೋಡಿರ್ಬೇಕು, ಸಣ್ಣ ಟ್ಯೂಬ್ ಇರ್ತದಲ್ಲ, ಆ ಟ್ಯೂಬ್ ನೋಡ್ಕೆ ಗಂಡ ಅನ್ನೋದು.
ಹಾ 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 ಹೌದು ಹೌದು ಹೌದು.
ಹಾಂ.
ಅದನ್ನು ಕಣ್ಣಿಗೆ ಕಂಡದ, ಮತ್ತು ಅದಕ್ಕೆ ಹೆಣ್ಣು ಅನ್ಬೇಕಾಗಿತ್ತಲ್ಲ, ಯಾಕಲ್ಲಿ ಇಲ್ಲಿ ನೀನು? ಅದಕ್ಕೆ ಮತಲಬದ ತಂಗಿ, ಅದು ಗಂಡ ಅನ್ನುವಂಥ ಮಾತ ಬಹಳ ನಿಮ್ಮಂಥವ್ರಿಗೆ ತಿಳಿಯಂಗಿಲ್ಲ ಅದು.
ಹೌದ್ ಹೌದು.
ಅದಕ್ಕೆ ಏನು ಹೇಳ್ತಾರೆ ಇಲ್ಲಿ ಕವಿಗಳು? ಜಗ ಹುಟ್ಟಿಸಿ ಜಗತ್ತಕ್ಕ ಆಳಿದಾಮ ಪರಮಾತ್ಮ, ಆಳಿದ ಪರಮಾತ್ಮ. ನಿನಗೇನು ಗುರುತ ಹೆಣ್ಣ ಹೋಮ ಹವದು ಹೆಣ್ಣ ಹೋಮ ಒಂದು ವರಿ ಪಂಡಿತರು ಕಬೀರ ಕಮಲ ಹೆಂಗನೆ ಯಾವುದು ಕೇಳು ಹೇಮ. ದೀಡ ಪದ ಅಲ್ಲ ಕಿಸ್ಬಾಯಿ ಅದಕ್ಕೆ ಬಂದಾದ ಅವರ ನಾಮ. ಕಬೀರದಾಸನ ಮಗನಾದಂಥ ಕಮಲದಾಸ ಕೇಳದ್ನತ್ತ ಕಬೀರದಾಸಗ,
ಏನ್ ಕೇಳ್ತಾನ್ರಿ?
ಏನಂತ?
ಬಾಬಾ ಅಲ್ಲ ಕಾಕ ಹೇ ಅಂತ ಕೇಳದ್ನತ್ತ ಅವ.
ಹೌದ್ ಹೌದು.
ಅವಾಗ ಕಬೀರದಾಸ್ ಏನು ಹೇಳ್ದ?
ಏನ್ ಹೇಳ್ತಾನ್ರಿ?
ಪರಮಾತ್ಮ ಎಲ್ಲಿ ಬೇಕಾದಲ್ಲಿ ಸಬ್ ಜಗ ಮೇ ಹೈ ಅನ್ನತ್ತವ.
ಹೌದ್ ಹೌದು.
ಪತ್ತರ್ ಮೇ ಹೈ, ಜಾಡ್ ಮೇ ಹೈ, ಊಪರ್ ಹೈ, ನೀಚೆ ಹೈ,
ಸಭಿ ಜಗ ಮೇ ಅಲ್ಲ ಹೈ,
ಸಬ್ ಜಗ ಮೇ ಅಲ್ಲಾ ಹೈ ಅನ್ನವ.
ಹೌದ್ ಹೌದು.
ಅಂದ್ರ ಎಲ್ಲ ಕಡೆಗೆ ಪರಮಾತ್ಮ ಮಾತ್ರ ತುಂಬಿಕೊಂಡ ಅಂತ ಹೇಳಿದಾಗ ಕಮಲದಾಸ ಏನಂತಾನ ಕಬೀರದಾಸಗ?
ಹೌದು. ಏನಂತ ಕೇಳ್ತಾನ್ರಿ?
ಬಾಬಾ ಎಲ್ಲಿ ಬೇಕಾದಲ್ಲಿ ಸಹಿತ ಪರಮಾತ್ಮ ಅದಾನಂತ ನೀ ಹೇಳಕತ್ತಿದಿ, ಖರೆ ನನಗ ಬೈಲ್ ಕಡೆಗೆ ಬತ್ತಪ್ಪ ಅಂತಂದ್ರೆ ಎಲ್ಲಿ ಹೇತ್ ಬರ್ಲಿ ಅಂದವ.
ಹೌದ್ ಹೌದು. ಹೌದ್ ಹೌದಲ್ರಿ.
ಎಲ್ಲ ಕಡೆಗೆ ಅವನೇ ಹಾನತ್ ಹೇಳ್ತಿದ್ ನೀನು, ಹೋಗಿ ನಾ ಎಲ್ಲಿ ಮಾಡಿ ಬರ್ಲಿಯಪ್ಪ ಅಂತ ಕೇಳ್ದ.
ಹೌದು. ಹೌದು.
ಅವಾಗ ಕಮಲದಾಸ್ ಏನು ಹೇಳ್ದ?
ಏನ್ ಹೇಳ್ತಾನ್ರಿ?
ರೀ.
ಯಾರ ಬಾಯಾಗ ಶಿವನಾಮ ನುಡಿ ಇರಂಗಿಲ್ಲ ನೋಡು, ಇವೇನು ಅಪ್ಪಗೆ ನಿಂದ ಆಡ್ಲಕತ್ತಾವಲ್ಲ, ಇಂಥವ್ರ ಬಾಯಾಗ ಹೋಗಿ ಮಾಡಿ ಬಾ ಅಂತ ಹೇಳನತ್ತವ್.
ಹೌದು ಹೌದು. ಹೌದಲ್ರಿ.
ಅದಕ್ಕೆ ತಂಗಿ, ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಡಿಯಂತೆ, ಹರನಾಮವನ್ನು ನುಡಿಯದ ಬಾಯಿ ಹಾಳು ದೇಗುಲಂತೆ ಅಂತ ಹೇಳ್ತಾರ.
ಹೌದು. ಹೌದು ಹೌದು.
ಯಾವಾಗ ನೀನು ಶಿವನ ಬಗ್ಗೆ ನೀವು ನಿಂದ ಆಡ್ತೀಯಲ್ಲ, ಮುಂದಿನ ಜನ್ಮದಾಗ ನೀವು ಎಲ್ಲ ಹಂದಿಯಾಗಿ ಹುಡ್ತೀರಿ ಇಂಥವ್ರೆಲ್ಲ.
ಖರೆ ಅದ ಮಾತ.
ಹೌದು ಹೌದು.
ಅದಕ್ಕೆ ಹೇಳೋರು ನಿನ್ನೆ ನೋಡು, ಹಂದಿ ರೂಪ ತಾಳ್ದವನು ನೀನೇ ಅಂತ ಹೇಳಾಳಕಿ.
ಹೌದಲ್ರಿ.
ಹಂದಿ ರೂಪ ತಾಳಿದ್ರು ಸಹಿತ ಕೆಲಸ ಅಂತದ್ ಮಾಡ್ಯಾನವ.
ಎಂತದ್ ಮಾಡ್ಯಾನ್ರಿ?
ಅದು ಗೊತ್ತಿಲ್ಲ ಅವರಿಗೆ.
ಬೇಕಾದಂತ ರೂಪ ತಾಳಲಕ್ಕ ತಂಗಿ ಅಲ್ಲಿ ಬಂದು ಒಂದು ಕೆಲಸಗಳೇ ಮಾಡ್ಯಾನ, ಗಂಡಸ್ರ ಕೆಲಸನೇ ಮಾಡ್ಯಾನವ.
ಹೌದು ಹೌದು.
ನಿಮ್ಮಂಗೆ ಎಲ್ಲರ ಯಾರಿಗಾರ ಜಗಳ ಹಚ್ಚಿ ಕಡ್ಯಾಕಾಗಿಲ್ಲ ಅವ.
ಹೌದು.
ಹೌದು.
ಮತ್ತೆ ಅಲ್ಲಿ ಒಂದೊಂದು ಸೂರ್ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವತಾರ ಧಾರಣ ಮಾಡ್ಕೊಂಡು ಬಂದ ನಾವು.
ಹೌದು,
ಹೌದು ಹೌದು.
ಅದಕ್ಕೆ ಮತ್ತೇನು ಹೇಳ್ತಾರೆ ಇಲ್ಲಿ?
ಖರೆ ಅದ ಮಾತ. ಹೌದು.
ಶಿವಪುರಾಣ ಬರೆದಂತ ವೇದ ವ್ಯಾಸರು ಕೇಳು ತಂಗಿ, ಅವರು ಸ್ವಚ್ಛ ಬರೆದು ಇಟ್ಟಾರವರ ಪುರಾಣದೊಳಗ. ಪರಶಿವನ ವಾಮ ಭುಜದಿಂದ ವಿಷ್ಣು ಅಂತ ಬರದಾರ ಹೆಂಗ, ಅವನ ನಾಭಿ ಕಮಲದಿಂದ ಬ್ರಹ್ಮ ಹುಟ್ಟನ ಜಗದಾಗ. ಬ್ರಹ್ಮರಿಂದ 12 ಬ್ರಹ್ಮರು, 12 ಬ್ರಹ್ಮರಿಂದ ಮಾರಿಚಿ ಬ್ರಹ್ಮ, ಮಾರಿಚಿ ಬ್ರಹ್ಮನಿಂದ ಆದಿ ಕಶ್ಯಪ ಹುಟ್ಟನ ಭವದಾಗ. ಹೆಣ್ಣಿಲ್ಲಾರ್ದ ಎಷ್ಟೋ ಮಂದಿ ಜಗದಾಗ ಹುಟ್ಟಿ ಬಂದಾರ ಸುಡುಗಾಡ ಸಿದ್ಧಿ. ಇದು ಸುದ್ದಿ ಪಕ್ಕ ಗೊತ್ತಿಲ್ಲ ನಮ್ಮ ಮಸಬಿನಾಳ ಹುಡುಗೀಗ. ಸೋಮ ಕೊಂಡಿ ಹೊಳಸಾಡುವುದೇ ಕಲ್ತಾಳಿಕಿ ನಿಂತು ಸಭಾದಾಗ. ತಂಗಿ ಮುಕುಳಿ ಹೊಳಸಾಡಿದ್ರು ಕೆಲಸ ಮಾತ್ರ ಆಗುವುದಿಲ್ಲ ಹೆಂಗ. ಆದಿ ಅನಾದಿ ಬಡ್ಡಿ ಹಿಡ್ಕೊಂಡು ಆರು ಶಾಸ್ತ್ರಗಳು ಹಿಡ್ಕೊಂಡು ತಂಗಿ ಎಲ್ಲ ವೇದಗಳು ವೇದ ಶೋಧ ಮಾಡಿ ನೋಡು ತಿಳ್ಕೊ ನಿನ್ನೊಳಗ. ಇಸ್ಲಾಮ ಧರ್ಮದಲ್ಲಿ 30 ಅಧ್ಯಾಯ ಕುರಾನ ಐತಿ. ಆ ಕುರಾನದ ಸಹಿತ ಹೇಳ್ತದ ತಂಗಿ ಸ್ವಚ್ಛ ಜಗದಾಗ. ಏಕ ಅಲ್ಲಾಲಿಂದ ಲೋಕ ಆಗ್ಯದಂತ ಹೇಳ್ಯಾರ ಹೆಂಗ, ನಿನ್ನ ಪಾರ್ವತಿಯನ್ನು ಶಬ್ದ ಮಾತ್ರ ಬರ್ದಿಲ್ಲ ಅದರಾಗ. ಸಬ್ಕ ಮಾಲೀಕ ಏಕ ಹೈ ಅಂತ ಕುರಾನದಾಗ ಬರ್ದಾರ ತಂಗಿ. 30 ಅಧ್ಯಾಯ ಎಲ್ಲ ಸ್ವಚ್ಛ ಶೋಧ ಮಾಡುವನ್ ಹಿಂಗ.
ಇದು ಅಲ್ಲದೆ ಕುಸುಸುಲೆ ಅಂಬ ಅಂತ ಅದು ಒಂದು ಗ್ರಂಥ ಬರ್ತದ ಹುಡುಗಿ. ಅವರು ಸ್ವಚ್ಛ ಮಾತ್ರ ಬರೆದಿಟ್ಟಾರ ಕೇಳು ಅದರಾಗ. ಗಂಡುಗೊಂಬಿ ತಯಾರಾದ ಬಳಿಕ ಹಿಂದ್ಗಡೆ ತಯಾರ ಮಾಡ್ಯಾರ ನಿನಗ. 50 ವರ್ಷಿಗೆ ಮಾತ್ರ ತಯಾರು ಮಾಡಿನಂತ ಹೇಳ್ತಾನ ಹೇಗ. ನಮ್ಕಿಂತಲೂ 50 ವರ್ಷ ಸಣ್ಣಕ್ಕಿ, ನಮಗೆ ಯಾವಾಗ ಹಾಡುಳಿ ಮಸಿನ ಚೌಣಕ್ಕಿ. ಇದೊಂದು ಬಹಳ ಸಂಶಯ ಬರ್ಲಿ ಕತ್ಯಾದಪ್ಪ ನನಗ. ಜಗದಂಬ ಅಂತ ಇವರ ಅಂಬಾಗ ಮಾತ್ರ ಕರೆದಾರಂತ, ನಿಮ್ಮ ಗಂಡ ದೇವ್ರಿಗೆ ಏನಂತ ಕರೆದಾರಂತ ಕೇಳ್ತಾಳ ನನಗ. ಅವನಿಗೆ ಜಗತ್ ರಕ್ಷಕ ಅಂತ ನಾಮ ಮಾತ್ರ ಬಂದದ ಜಗದಾಗ. ಇರುವಿ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ತಾನವ ಹೇಗ. ನಿಮ್ಮ ಪಿಚ್ಚಗಣಿನ ಪಾರ್ವತಿ ಒಂದ್ ದಿವಸ ಪರೀಕ್ಷೆ ಮಾಡ್ಬೇಕಂತ ಕೇಳು, ಪರಮಾತ್ಮನ ಕೂಡ ವಾದ ಮಾಡತಾಳ ಕೈಲಾಸದಾಗ. ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ನೀವೇ ಅನ್ನ ಮಾತ್ರ ಹಾಕ್ತೀರಂತ, ಸ್ವಲ್ಪ ನಾನು ಚೆಕ್ಕ ಮಾಡ್ಬೇಕಂತ ಮಾಡಿನಿ ಮನದಾಗ. ಅನ್ನ ಹಾಕಿ ಬರ್ರಿ ಅಂತ ಕೊಟ್ಟು ಕಳಸಾಳ ಭಗವಂತಗ. ಆಗ ಒಂದು ಬಾಟ್ಲಾಗಿರ್ವಿ ಹಾಕಿಟ್ಟಾಳ ಕೇಳ್ರಿ ಆವಾಗ. ಬಾಟ್ಲಾಗಿರ್ವಿ ಹಾಕಿ ಇಕ್ಕಿ ಮುಚ್ಚಿ ಮಾತ್ರ ಇಟ್ಟಾಳ ಅನ್ನ. ಹ್ಯಾಂಗ ಇರುವಿಗೆ ಅನ್ನ ಹಾಕ್ತಾನ ನೋಡ್ತೀನಿ ಅಂತಾಳ ಮನದಾಗ. ಸಂಚಾರಿಯಾದಂತ ಭಗವಂತ ಭೂಲೋಕ ಎಲ್ಲ ತಿರುಗಾಡಿ ಬಂದ. ಲಾಸ್ಟಿಗೆ ಪಾರ್ವತಿ ಇದ್ದಕ್ಕಿ ನೋಡತಾಳ ಪರಮಾತ್ಮನ ಕಡಿಗ. ಭಗವಂತ ಅನ್ನ ಹಾಕಿ ಬಂದೀರೇನಂತ ಕೇಳಾಳವನೀಗ. ಎಲ್ಲಕ್ಕ ಅನ್ನ ಹಾಕಿ ಬಂದೀನಂತ ಭಗವಂತ ನೋಡ್ದಾನ ಆವಾಗ. ಇವರ ಪಿಚ್ಚಗಣಿನ ಪಾರ್ವತಿ ಇದ್ದಕ್ಕಿ ಬಾಟ್ಲಿ ತೆರೆದು ನೋಡತಿದ್ಳು. ಆ ಇರ್ವಿ ಮಾತ್ರ ಸಕ್ಕರೆ ಹಿಡ್ಕೊಂಡು ಬಂದಾದ ಹೊರಗ. ಬಾಟ್ಲಾಗಿದ್ದಂತ ಇರ್ವಿಗೆ ಸಹಿತ ಈ ಪ್ರಕಾರವಾಗಿ ಅನ್ನ ಕೊಟ್ಟಿ, ನಿನ್ನಂತ ದಯಾನಿಧಿಯೇ ಯಾರು ಇಲ್ಲ ಜಗತ್ತದ ಒಳಗ. ಸ್ವತಃ ನಿನ್ನ ಪಾರ್ವತಿನ ಸಾಷ್ಟಾಂಗ ಹಾಕ್ಯಾಳ ಭಗವಂತಾಗ. ಇಂಥದೆಲ್ಲ ಏನ ಗುರ್ತ ಈ ಪಿಚ್ಚಗಣ ಪೀರಿಗ.
ತಂಗಿ, ಯಾವುದೇ ಮಾತಾಡಿದ್ರು ಸಹಿತ ಲೆಕ್ಕದ ಮ್ಯಾಗ ಇರಬೇಕು ಅದು. ನೀವು ಸಿಕ್ಕಂಗ ಬಾಯಿ ಬಿಡುವುದು ಮಾತ್ರ ಮಾಡಬೇಡ್ರಿ ಸಭಾದಾಗ. ಮುಂದ ಹಾಡು ಹೆಣ್ಮಗಳು ಹೆಣ್ಮಗಳದಾಳ, ಸೀರೆ ಉಟ್ಕೊಂಡು ಬಂದಾಳ, ಆಕಿ ವಾದ ಮಾಡ್ತಾಳ ಮಾಡಲಕ್ಕ.
ಹೌದು.
ಅದು ಹಿಂದೊಂದು ಬಂದದ ನೋಡ್ರಿ, ಸೂರ್ ಹಾಕಲಕ್ಕ.
ಬೇರೆ ಬಂದ, ಅದು ಬೇರೆ ಬಂದಾರ.
ಅವ ಯಾರ ಮಗ ಅದನ್ನ ಗೊತ್ತದನ್ರಿ ಯಾರಿಗರೆ?
ಯಾರ ಮಗ ಅದನ್ರಿ?
ಸಾರವಾಡ ಯಾವ ನಮ್ಮ ಗೀಗಿ ಪದ ಹಾಡುವಂಥವ್ರ ಮಗ ಅವ.
ಹೌದು.
ಸಾರವಾಡದಾಗ ಇವ್ರ ಅಪ್ಪ ಅವ್ರು ಗೀಗಿ ಪದ ಹಾಡ್ತಿದ್ರು ಮೊದಲ.
ಹೌದು, ಹುಸೇನ್ ಸಾಬ್ರಿ.
ಯಾರು?
ಹುಸೇನ್ ಸಾಬ.
ಹಾ, ಹುಸೇನ್ ಸಾಬ. ಆ ಹುಸೇನ್ ಸಾಬನ ಮಗ ನೀವ.
ಅವ ಹಾಡ ಹುಸೇನ್ ಸಾಬ, ಇವ ಹಸನ್ ಸಾಬ.
ಹಾ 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 ಹಾ.
ಹಾಂ, ಚಲೋ ಬೇನ್ ಹತ್ತೀರಿ ಇಬ್ರು.
ಅಂಥವ್ರ ಮನ್ಯಾಗ ಹುಟ್ಟಿ ಇಂಥದ್ದು ಒಂದು ಹೆಣ್ಮಗಳು ಕೂಡ ಬೆನ್ನು ಹತ್ತಿ ಈ ನಮೂನಿದು ಮಾತಾಡ್ತದಪ್ಪ ಅಂತಂದ್ರ ಇದೇನು ಗಂಡಸ್ ಅನ್ಬೇಕು, ಏನು ಅನ್ಬೇಕು ಇದಕ್ಕ?
ಹತ್ತಬೇಕಾಗ್ಯದ. ಹೌದು. ಏನಂದ್ರೆ ಕಮ್ಮಿ ಅದ.
ಗಂಡ ಎಲ್ಲಕ್ ಬರಂಗಿಲ್ಲ, ಇದು ಎರಡೂ ಕಡೆಗೆ ಸಂಬಂಧ ಆಗಂಗಿಲ್ಲ ಕಡೆ ನಮ್ಮ ಕಡೆಗೆ.
ಅವ ಎಲ್ಲ ಹೆಂಗಸಿನ ಮೇಲೆ ಹತ್ತವಲ್ಲ, ಅದು ಪಗಾರ ಅದ.
ಹಾ, ಪಗಾರ
ಅವ ಹೆಂಗ ಪಗಾರಿ?
ಪಗಾರಕ್ಕೆ ರೊಕ್ಕಕ್ಕಾಗಿ ಏನಾದ್ರೂ ಮಾಡ್ತಾನವ.
ರೊಕ್ಕ ಕೊಟ್ರೆ ಏನು ಬೇಕಾದ್ರೆ ಮಾಡ್ತಿ.
ಬೇಕಾದ ಹೇಳಿ ಮಾಡ್ತಾನ.
ಹಾ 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 ಹಾ. ಅದಕ್ಕೆ ಇದು ಪಕ್ಕ ಗಂಡಸುನು ಅಲ್ಲ, ಪಕ್ಕ ಹೆಂಗಸನು ಅಲ್ಲ, ಇದು ಹೈದರಾಬಾದ್ ಚಕ್ಕ ಇದ್ದಂಗೆ ಕಾಣ್ತದೆ ಇದು ಹಿಂದಿಂದ. ಅಲ್ಲ, ಮಾತಾಡೋದು ಮಾತಾಡ್ತಿ, ಏನು ಮಾತಾಡ್ತಿ ಅನ್ನೋ ಥರದ ಖಬರ್ ಬೇಕಿಲ್ಲ ನಿನ್ನ ಮೈ ಮ್ಯಾಗ.
ಅವನ್ ಅವನಿಗೆ ಎಚ್ಚರಾಗ್ಯದ, ಅವನ್ ಅವನಿಗೆ ಶಬಾಷ್ ಅನ್ಸ್ಯದ.
ಹಾ, ಅದಕ್ಕೆ ತಂಗಿ ವಾದ ಮಾಡೋದು ಮಾತ್ರ ನನಗ ನಿನಗ ನಡೆದದ.
ಹೌದು.
ನಡಬರ್ಕ ಅವ ಮಾತಾಡ್ತಾನೆ ಹಂಗೆ ಬಾಯಿ ಹಾಕಿ, ಏ ಇವನಿಗೆ ನೋಡಿದ್ರೆ ನಾವು ನನಗೆ ಜಡಂಗ ಆತಂತ ಹೇಳ್ತಾನ ನಾವು.
ಅವು ಎಲ್ಲಿ ಜಡ್ಯಾವ?
ಎಲ್ಲಿ ಜಡ್ಯಾವ ಹೋನಿ ನೀನು?
ಏನು ಜಡ್ಯಾವ ನೀನು?
ತೊಗಲ್ನು ಮಾತ್ರ ಎರಡು ತೊಗಲಿ ಅದಾವ, ತೊಗಲಿಗೆ ತೊಗಲೆ ಜಡಿಬೇಕಲ್ಲಿ ನೀ.
ಹೌದು. ಹಾ,
ಅವ ಅವ ಎಲ್ಲರ ಕೈಯಾಗ ಸಿಕ್ಕಾರ ಏನು ಈಕಿನ ಕೈಯಾಗ
ಏ, ಅವ ಸಿಗ್ತಾನ್ರಿ.
ಅವ ಅವ
ಸಿಗಂಗಿಲ್ಲ. ಇದು ನೆಲದ ಮ್ಯಾಗ ನಿಂದ್ರ ಬೇಡ ಅಂತ ಹೇಳ್ತಾಳ. ಈ ನೆಲದ ಮ್ಯಾಗ ನಿಂತವ್ರೆ ಯಾರು?
ಯಾರು
ಇದು ತೊಗಲಿನ ಶರೀರ, ತೊಗಲಿನ ಶರೀರ ಇದು ಭೂಮಿ ಮ್ಯಾಗ ನಿಂತದ.
ನಿತ್ತದ?
ಮತ್ ನಿನ್ನ ಶರೀರ ನೀನು ಭೂಮಿ ಮ್ಯಾಗ ನಿಂತಿರ್ಬೇಕು ಖರೆ.
ಖರೆ.
ಆತ್ಮರಾಮ ಎಲ್ಲರ ಇಂತಲ್ಲೇ ನಿಂತಾನಂತ ನಿನ್ನ ಕಂಡಾನೇನವ?
ಇಲ್ಲ ಇಲ್ಲ ಇಲ್ಲ,
ತೋರಿಸ್ಕೊಡು ಅಂತ ಹೇಳಿ.
ಪರ್ಬಾರಿನೇ ಅಂತರಿ ಅದಾನವ.
ಅಂತರ್ಮುಖದಿಂದ ಇರ್ತಾನವ, ಸಿಗವನಲ್ಲವ.
ಅವ ಯಾರ ಕೈಯಾಗ ಸಿಕ್ಕೇ ಇಲ್ಲ, ಎಲ್ಲಿ ಮಾತ್ರ ಯಾರಿಗೆ ಕಂಡೇ ಇಲ್ಲ.
ಏ ಕಂಡೇ ಇಲ್ಲ ಅವ.
ಅದಕ್ಕೆ ತಂಗಿ ಹೇಳಕತ್ತಾಳ, ಕೇಳ ಭಾಳ ಕದ್ದಿ ಕಡ್ಲಕತ್ತಾಳ.
ಹೌದು. ನಿಗಲ
ನೀವು ಮಾತಲ್ಲ ತಂಗಿ, ಭಾಳ ಗುಮ್ಮದ.
ತೆಗೆದು ಗುಮ್ಮದ. ಹ.
ಅದಕ್ಕೆ ಏನ್ ಹೇಳ್ತಾರೆ ಇಲ್ಲಿ? ಆವಾಗ ನಿಮ್ಮ ಪಾರ್ವತಿ ಭಗವಂತಗ ಸಾಷ್ಟಾಂಗ ಮಾತ್ರ ಹಾಕ್ಯಾಳ ತಂಗಿ, ನಿನ್ನಂತಕ್ಕಿ ಯಾಕ ಬೀಳಬಾರ್ದು ನೀನು ನನ್ನ ಕಾಲಿಗ. ಅಂಥವ್ರ ಕಾಲಿಗೆ ಮಾತ್ರ ಬಿದ್ದಾರಂದ್ರ ಜಗತ್ತದ ಒಳಗ. ಇನ್ನ ಮತ್ತೊಂದು ಮಾತ ಕೇಳ್ತಾಳಕಿ ಪದ್ಯದ ಒಳಗ. ಲಕ್ಷ್ಮಿಗೆ ಸಹಿತ ಗಂಡಿದ್ದ, ಸರಸ್ವತಿಗೆ ಮಾತ್ರ ಗಂಡ ಇದ್ದ. ಅವರು ಮೂರು ಮಂದಿ ಯಾಕ ಹಡ್ದಿಲ್ಲ ಅಂತಾಳ ನನಗ.
ತಂಗಿ ಮೂರು ಮಂದಿ ಹಡಿದಂತೂ ಅದು ಕೆಲಸನೇ ಮಾತ್ರ ಬ್ಯಾರೇನೆ ಐತಿ. ಸಪ್ತ ಋಷಿಗಳು ಮಾತ್ರ ಶಾಪ ಕೊಟ್ಟರ ಕೇಳು ಅವರೀಗ. ಅದಕ್ಕೆ ಮೂರು ಮಂದಿ ಹಡದೇ ಇಲ್ಲ ಜಗತ್ತದ ಒಳಗ. ಇದು ಭೇದ ಮಾತ್ರ ಬ್ಯಾರೇನ ಐತಿ ತಿಳಿಸಿನ ನಿನ್ನಾಗ. ಸರ್ವತ್ರಿಯಾಮಿ ನಮ್ಮ ಪರಮಾತ್ಮ ಅದಾನ ತಂಗಿ, ಭಕ್ತರ ಬಂಧು ದಯಸಿನು ಅಂತ ಅವನಿಗೆ ಕರಿತಾರ ಜಗದಾಗ. ಬೇಡಿದಂತ ಭಕ್ತರಿಗೆ ಮಾತ್ರ ಬೇಡಿದು ಅವ ಕೊಟ್ಟನ ಹುಡುಗಿ. ಹೇಮರೆಡ್ಡಿ ಮಲ್ಲಮ್ಮನ ಸಭಾಸಭಿಕರಿಗೆಲ್ಲ.